ಗುಂಡಿಗಳನ್ನು ಮುಚ್ಚುವ ಕೆಲಸ ನಡೆಯುತ್ತಿದೆ, ನಾವು ಯಾರ ಟೀಕೆಗೂ ತಲೆ ಕೆಡಿಸಿಕೊಳ್ಳಲ್ಲ, ಜನರ ಜೊತೆ ಚರ್ಚೆ ಮಾಡ್ತೀನಿ ಎಂದ ಡಿಸಿಎಂ ಡಿಕೆ. ಯಾದಗಿರಿಯಲ್ಲಿ ನವಜಾತ ಶಿಶು ಅದಲು ಬದಲು ಆರೋಪ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿ ಎಡವಟ್ಟು, ಕರವೇ ಮುಖಂಡರು ಹಾಗೂ ವೈದ್ಯರ ವಾಗ್ಯುದ್ಧ. ಮಂಡ್ಯದಲ್ಲಿ ಐದು ಲಕ್ಷಕ್ಕೂ ಅಧಿಕ ಮನೆ ಸಮೀಕ್ಷೆ, ತೊಂಬತ್ತೆಂಟರಷ್ಟು ಸಮೀಕ್ಷೆ ಪೂರ್ಣಗೊಳಿಸಿದ ಸಿಬ್ಬಂದಿ, ಅಧಿಕ ಸಮೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದ ಜಿಲ್ಲೆ. ಹಾಸನಾಂಬೆಗೆ ದಾಖಲೆ ಮೊತ್ತದ ಆದಾಯ, ಹುಂಡಿ ಕಾಣಿಕೆ ಬಿಟ್ಟು ಇಪ್ಪತ್ತು ಕೋಟಿ ರೂಪಾಯಿ ಸಂಗ್ರಹ. ಹನ್ನೆರಡು ದಿನದಲ್ಲಿ ಇಪ್ಪತ್ಮೂರು ಲಕ್ಷಕ್ಕೂ ಹೆಚ್ಚು ಭಕ್ತರಿಂದ ದೇವಿ ದರ್ಶನ. ಪಟಾಕಿ ಏಟಿಗೆ ಬೆಂಗಳೂರಿನಲ್ಲಿ ವಾಯು ಮಾಲಿನ್ಯ, ಸಾಮಾನ್ಯ ದಿನಕ್ಕಿಂತ ಹನ್ನೆರಡರಷ್ಟು ಹೆಚ್ಚು ಪೊಲ್ಯೂಷನ್, ಕಳೆದ ಬಾರಿಗೆ ಹೋಲಿಸಿಕೊಂಡ್ರೆ ಕಡಿಮೆ ಎಂದ ಇಲಾಖೆ.